ಸರ್ ತಾವು ಏನು ನಡೆಸ್ತಾ ಮತ್ತು ಮತ್ತೆ ಅಂಗಡಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಎಷ್ಟು ಹಣವನ್ನು ಕಟ್ಟಬೇಕು ಅಂತ ಬಂದಿದೆ ಸರ್ ನಾವು ನಾಗರ್ಬಾವಲ್ಲಿ ಚಿಕ್ಕಪೋಟು ಕಾಂಡಿಮೆಂಟ್ ಮಾಡ್ಕೊಂಡಿದ್ದೀವಿ ನಾಲ್ಕರಿಂದ ಐದು ವರ್ಷ ಆಯ್ತು ಇವಾಗ ಇವಾಗ ನಾಲ್ಕು ವರ್ಷದಿಂದ ನಮಗೆ ಯಾರು ಬ್ಯಾಂಕಿನವ್ರು ಆಗ್ಲಿ ಫೋನ್ ಪೇಗೋ ಗೂಗಲ್ ಪೇ ಯಾರು ಏನು ಮಾಹಿತಿ ಕೊಟ್ಟಿಲ್ಲ ಈಗ ಸಡನ್ ಆಗಿ ನಮಗೆ ನೋಟಿಸ್ ಬಂದಿದೆ ನೀವು ನೋಡಪ್ಪ ಇಷ್ಟು ಟ್ಯಾಕ್ಸ್ ಕಟ್ಟಿದೀಯಾ ಇಷ್ಟು ಟ್ರಾನ್ಸಾಕ್ಷನ್ ಇಲ್ಲಿ ನೋಡಿ ಇಷ್ಟ ಇಷ್ಟು ಬಂದಿದೆ ನನಗೆ ಇಷ್ಟು ಕಟ್ಟಬೇಕಂತ ಬಂದಿದೆ ನಲ್ವತ್ತೊಂದು ಲಕ್ಷದ ನಲ್ವತ್ತ್ ಸಾವಿರದ ಎಂಟುನೂರ ಎಪ್ಪತ್ತ್ ರೂಪಾಯಿ ನಾವು ಮಾಡೋದು ಸಣ್ಣ ಪುಟ್ಟ ಬಿಸ್ನೆಸ್ ಒಂದು ಹತ್ತರಿಂದ ಹದಿನೈದು ಸಾವಿರ ಬಿಸ್ನೆಸ್ ಮಾಡ್ತೀವಿ ಅದರಲ್ಲಿ ನಮ್ಗೆ ಬರೋದು ಒಂದು ನೈಂಟಿ ನೈನ್ ಪರ್ಸೆಂಟ್ ಫೋನ್ಪೇ ಗೂಗಲ್ ಪೇ ಕ್ಯಾಶ್ ಅಂತ ಬರೋದೇ ಇಲ್ಲ ಅಲ್ಲಿ ಒಂದು ಪರ್ಸೆಂಟ್ ಅಂದ್ರೆ ಕ್ಯಾಶ್ ಬರಲ್ಲ ಇವಾಗ ಹಾಲವರಿಗಾಗ್ಲಿ ಗುಟ್ಕೋದವರಾಗ್ಲಿ ನಾವೀಗ ಬಂದಿರುವಂಥದ್ದು ಹದಿನೈದು ಸಾವಿರ ಬಿಸ್ನೆಸ್ಸಲ್ಲಿ ನಮ್ಗೆ ಹತ್ತು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಗರೆಟ್ ಹಾಕೋತಿವಿ ಅವ್ರಿಗೆ ನಾವೇನು ಮಾಡ್ತೀವಿ ಇಮಿಡಿಯೆಟ್ಲಿ ಸೀಕ್ರೆಟ್ ನ ಫೋನ್ಪೇ ಗೂಗಲ್ ಪೇ ಮಾಡ್ತೀವಿ ಅದನ್ನೂ ಟ್ರಾನ್ಸಾಕ್ಷನ್ ಲೆಕ್ಕನ ಹಿಡ್ಕೊಂಡಿದ್ದಾರೆ ನಾವೇ ರೀಸೆಂಟ್ ಹೋಗಿ ಆಫೀಸರ್ ಹೋಗಿ ಬೇಟಾಗಿದ್ವಿ ಅಲ್ಲಿ ಆರ್ ಆರ್ ನಗರ ಆರ್ ಆರ್ ನಗರ ಆಫೀಸರ್ ಹೋಗಿ ಭೇಟ ಆಗಿದ್ದೆನಲ್ಲ ತೋರಿಸಿದ್ರೆ ನೋಡಪ್ಪ ಇಲ್ಲಪ್ಪ ಆಗೋದಿಲ್ಲ ನೀವು ಇಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ಯಾ ಇಷ್ಟು ಲಕ್ಷ ನೀವು ಕಟ್ಟಬೇಕು ಅಂತ ನೋಡಿ ನೋಡಿ ಹೇಳಿ ಯಾರು 1 ಕೋಟಿ 4 ವರ್ಷದಲ್ಲಿ 1 ಕೋಟಿಯಿಂದ ಇಪ್ಪತ್ತು ಲಕ್ಷ ಸಮಥಿಂಗ್ ನೀನು ಅದಕ್ಕೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಬೇಕು ನೀನು ಅಂದ್ರೆ ಅಂದ್ರೆ 40 ಲಕ್ಷ ಏನೋ ಆಗುತ್ತೆ ಅಷ್ಟಲ್ಲ ನಾವು ಇಲ್ಲಿಂದ ಕಟ್ಟಬೇಕು ನಾವು ಮಾಡೋದು ಹತ್ತರಿಂದ ಹದಿನೈದು ಸಾವಿರ ಬಿಸ್ನೆಸ್ ಅದ್ರ ನಮ್ಗೆ ಉಳಿಯುವುದು ಹಬ್ಬ ಬಂದ ಎಲ್ಲ ಹೋಗಿ ಉಳಿದ್ರು ಐನೂರು ರೂಪಾಯಿ ಆರುನೂರು ರೂಪಾಯಿ ಅಷ್ಟೇ ಅಂಥದ್ದರಲ್ಲಿ ಯಾವ ಬ್ಯಾಂಕ್ ಮಾಹಿತಿ ಕೊಟ್ಟಿಲ್ಲ ನಮಗೆ ಫೋನ್ ಪೇ ಗೂಗಲ್ ಪೇ ಮಾಹಿತಿ ಕೊಟ್ಟಿಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ನ ಸರ್ ಹೌದು ಎಲ್ಲ ತರ ಮಾಹಿತಿ ಕೊಟ್ಟಿದ್ವಿ ಅವ್ರೇನು ನೋಡಪ್ಪ ಇದು ನೀವು ಇಷ್ಟ ಮಾಡಿದ್ಯಾ ನೀವು ಫೋನ್ಪೇ ಗೂಗಲ್ ಪೇಲಿ ಟ್ರಾನ್ಸಾಕ್ಷನ್ ಆಗಿದೆ ಇಷ್ಟು ಟ್ರಾನ್ಸಾಕ್ಷನ್ ಬೇಸ್ ಮೇಲೆ ನೀವು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ಮಿನಿಮಮ್ ಏನಿಲ್ಲ ನಲ್ವತ್ತೊಂದು ಲಕ್ಷ ಆಗುತ್ತೆ ನಲವತ್ತೊಂದು ಲಕ್ಷ ನಾವು ಇಲ್ಲಿಂದ ಕೊಟ್ಟೋದು ನಾವು ಮಾಡೋದು ಹದಿನೈದು ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಬಿಸ್ನೆಸ್ ಅಂಥದ್ರಲ್ಲಿ ಇಷ್ಟೆಲ್ಲ ಕಟ್ಟಿ ಅಂದ್ರೆ ನಾವು ಬಿಸ್ನೆಸ್ ಮಾಡೋದಾ ಅಥವಾ ಗಂಟು ಮಟ್ಟು ಕಟ್ಕೊಂಡು ಉರಿ ಹೋಗೋದಾ ಅದಕ್ಕೋಸ್ಕರ ನಾವೀಗ ರವೇಣ್ಣ ಸಾರಥ್ಯದಲ್ಲಿ ಬಂದಿದ್ವಿ ಏನಾರು ಒಂದು ಪರಿಹಾರ ಕೊಡ್ತೀರ ಅದಕ್ಕೆ ಏನಾರ ಒಂದು ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತ ನಿಮ್ಮ ಮುಖಾಂತರ ರವೇಣ್ಣ ಮುಖಾಂತರ ಕೇಳ್ಕೊತೀವಿ ಅಷ್ಟೇ ವಿಜಯ್ ಶೆಟ್ಟಿ